ನಮಸ್ಕಾರ ವೀಕ್ಷಕರೇ, welcome to the English language training. So ಇವತ್ತಿನ ವಿಡಿಯೋದಲ್ಲಿ ನೀವೇನೋ ಒಂದು ಮಾಡಿರ್ತೀರ. ಸೊ ಅದನ್ನು ಮಾಡ್ತಾ ಮಾಡ್ತಾ ಆ್ಯಕ್ಟಿವಿಟಿ ನಿಮ್ಗೆ ಇಷ್ಟ ಆಗಿರುತ್ತೆ. ಸೊ ಇವಾಗ ಒಂದು ಎಕ್ಸಾಂಪಲ್ ತೊಗೊಳೋಣ. ನೀವು ಡೈಲಿ ವಾಕ್ ಮಾಡ್ತಾ ಇರ್ತೀರ. ಸೊ ವಾಕ್ ಮಾಡಿ ಮಾಡಿ ನಿಮ್ಗೆ ಏನಾಗಿರುತ್ತೆ ಅಂದರೆ, ವಾಕ್ ಮಾಡೋದು ನಿಮ್ಗೆ ಇಷ್ಟ ಆಗಿರುತ್ತೆ. ಸೊ ಅದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಎಕ್ಸ್ಪ್ರೆಸ್ ಮಾಡೋದು ಹೇಗೆ ಅಂತಂದರೆ, I like walking. Walk ಮಾಡಿ ಮಾಡಿ ಅದು ಇಷ್ಟ ಆಗಿದ್ರೆ ಏನಂತ ಹೇಳೋದು? I like walking. And I like watching TV. TV ನೋಡಿ ನೋಡಿ ನಮ್ಗೆ ಇಷ್ಟ ಆಗಿರುತ್ತೆ. ಸೊ ಅದನ್ನ ಹೇಳೋದು I like watching TV. ಆಮೇಲೆ ಮತ್ತೆ ಹೇಗೆ ಹೇಳೋದು? I like sweeping the floor. ಆಮೇಲೆ I like laughing. I like telling stories. I like watching YouTube videos. I like calling my friends. I like spending time with my friends. ಆಮೇಲೆ ಮತ್ತೆ ಹೇಗೆ ಮಾತಾಡೋದು?